ಎರಡು ಲಕ್ಷ ರೂಪಾಯಿ ಕೊಟ್ಬಿಡಿ ಅಂತ ಹೇಳಿದ್ವಿ ಅವ್ರು ಒಪ್ಕೊಂಡಿದ್ದಾರೆ ಡಿಡಿ ತಂದಿದ್ದಾರೆ ಬೇಕು ಅಂದ್ರೆ ತಗೊಳ್ಳಿ ಇಲ್ಲದೇ ಬೇಡ ಅಂದ್ರೆ ತೀರ್ಮಾನ ಮಾಡೋಣ ಅದಕ್ಕೆ ಏನು ಇಲ್ಲ ಅದೇ ಷಣ್ಮುಖಪ್ಪ ಹೆಬ್ಬಾರ್ ನೋಡಿ ಎಲ್ಲ ಇದ್ದಾರೆ ನೀವು ಬೆಳಗ್ಗೆ ತ್ರೀ ಎಸ್ ಅವ್ರು ಬಂದಿದಾರಲ್ಲ ದುಡ್ಡು ತಂದಿದ್ದಾರೆ ಆಫ್ಟರ್ ಆಫ್ಟರ್ ಎನ್ಕ್ವೈರಿಂಗ್ ಯು ಒನ್ಲಿ ದಿ ಅಮೌಂಟ್ ವಾಸ್ ಫಿಕ್ಸ್ ಬೇಡ ಅಂದ್ರೆ ಬಿಟ್ಬಿಡ್ಲಿ ಅವರೇ ತಗೊಳ್ಳಿ ಅದನ್ನ ದುಡ್ಡು ಕೊಟ್ಟು ನಾವ್ ಅದನ್ನೇ ತಾನು ಹೇಳಿದ್ದು ನೀವ್ ತಾನೇ ಸ್ಲಮ್ ಅಂತ ಹೇಳಿದ್ದು ಬೇಡ ಅಂದ್ರೆ ಮೆಲ್ಸ್ ಮೇಲೆ ಮಾಡೋಣ ಅದಕ್ಕೆ ಅವ್ರ ಎಲ್ಲಿದ್ದಾರೆ ಅವರು ನಿಮ್ಮನ್ನೆಲ್ಲ ವಿಚಾರಣೆ ಮಾಡಿ ನಿಮ್ಮತ್ರ ಒಪ್ಪಿಗೆ ಒಪ್ಗೆ ತಕೊಂಡ ಮೇಲೆ ಅವ್ರಿಗೆ ಡಿಡಿ ಡಿ ತೆಗಿಲಿಕ್ಕೆ ಹೇಳಿದ್ದು ನೋಡಿ ಇವ್ರೆ ಆಮೇಲೆ ಏನ್ ಬೇಕಾದ್ರೆ ಆಗ್ಬೋದು ಆರ್ಡರ್ ಇಷ್ಟು ಬರೋದಿಲ್ಲ ಅವಾಗ ಏನ್ ಮಾಡ್ತೀರಾ ನೋಡೇ ಮಾಡಿರೋದ್ರಿ ನಾವು ಒಂದೂವರೆ ಲಕ್ಷ ಬರ್ತಾ ಇತ್ತು ನಾವು ಅದನ್ನ ಎರಡ್ ಲಕ್ಷ ರೂಪಾಯಿಗೆ ಮಾಡಿದೀವಿ ಲೆಕ್ಕಾಚಾರ ಮಾಡಿ ಬೇಕು ಅಂದ್ರೆ ತಾವ್ ತಗೊಳ್ಳಿ ಅಂದ್ರೆ ಕೋರ್ಟ್ ಪ್ರಕಾರ ಆರ್ಡರ್ ಮಾಡಿದ್ರೆ ಅದಕ್ಕಿಂತ ಕಡಿಮೆ ಬರುತ್ತೆ ಕಡಿಮೆ ಬರುತ್ತೆ ಅವಾಗ ನನ್ನ ಆಗಿಲ್ಲ ನೀವು ಇಂಟ್ರೆಸ್ಟ್ ಎಲ್ಲ ವರ್ಕೌಟ್ ಮಾಡಿ ನೋಡೇನೆ ಹೇಳಿರೋದು ಒಂದ್ ಲಕ್ಷ ನಲವತ್ತೆಂಟು ಸಾವಿರ ನಲವತ್ತೊಂಬತ್ತು ಸಾವಿರ ಬರ್ತಾ ಇತ್ತು ಎಲ್ಲ ಇಂಟ್ರೆಸ್ಟ್ ಪ್ರಕಾರ ಲೆಕ್ಕಾಚಾರ ಮಾಡಿದ್ರೆ ಎರಡು ಲಕ್ಷ ರೂಪಾಯಿ ಕೊಟ್ಬಿಡಿ ಅಂತ ಹೇಳಿದ್ವಿ ಅವ್ರು ಒಪ್ಕೊಂಡಿದ್ದಾರೆ ಡಿಡಿ ತಂದಿದ್ದಾರೆ ಬೇಕು ಅಂದ್ರೆ ತಗೊಳ್ಳಿ ಇಲ್ಲದ್ರೆ ಬೇಡ ಅಂದ್ರೆ ತೀರ್ಮಾನ ಮಾಡೋಣ ಅದಕ್ಕೆ ತಕರಾರಿಲ್ಲ ಇಲ್ಲ ಮೇಲ್ ಮಾಡಿದಾಗ ಇಷ್ಟೇ ಬರುತ್ತೆ ಅಷ್ಟೇ ಬರುತ್ತೆ ಅಂತ ಹೇಳಕ್ ಆಗಲ್ಲ ಅವತ್ತು ನಿಮ್ ನಿಮ್ಮ ವಕೀಲರನ್ನು ಬೈಕೋಬಾರ್ದು ಕೋರ್ಟ್ಗಳು ನೋಡಿದೆ ಒಂದು ಅವಕಾಶ ಕೊಡ್ಲಿಲ್ಲ ಅನ್ಕೋಬಾರ್ದು ಅದ್ ನಮ್ಮ ಆರ್ಡರ್ ತಪ್ಪಾಗಿದ್ರೆ ತಾವು ಮುಂದೆ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗಕ್ಕೆ ತಮಗೆ ಸ್ವತಂತ್ರ ಇದೆ ಒಳ್ಳೆ ರೀತಿನೇ ಅಲ್ಲ ಒಂದೂವರೆ ಕೊಡ್ಬೇಕು ಕೋರ್ಟಿನ ಪ್ರಕಾರ ನ್ಯಾಯಾಲಯ ಆರ್ಡರ್ ಆಗಿದೆ ಅಂತ ಅನ್ನುವಾಗ ಇನ್ನೂ ಐವತ್ತು ಸಾವಿರ ರೂಪಾಯಿ ಜಾಸ್ತಿ ಕೊಡ್ತೀರಿ ಅಂದ್ರೆ ಒಳ್ಳೆ ರೀತಿ ಅಲ್ವಾ ಅದು ಮತ್ತೆ ತಮ್ಮ ವಕೀಲರು ಹೇಳಿದಾರೆ ಅಲ್ಲಿ ಪುನಃ ತಗೊಂಡೋಗಿ ಅದೆಲ್ಲ ನಾವ್ ಮನೆ ಕಟ್ಕೊಳ್ಳುದು ಅವೆಲ್ಲ ಕಷ್ಟ ಸಾಧ್ಯ ಅಲ್ಲಿ ಸ್ಲಂ ತರ ಇದೆ ನಮ್ಗೆ ಅದ್ರದ್ದೇನ ಅಷ್ಟು ಇಷ್ಟ ಆಗೋದಿಲ್ಲ ನಾವು ಕೇಳಿದ್ದೇನೆ ನೆನ ಈ ತರಕ್ಕೆ ಆಲ್ಟರ್ನೇಟಿವ್ ರಿಲೀಫ್ ಇದೆ ಅದನ್ನ ಕೊಟ್ಟಿದ್ದಾರೆ ಅಂತ ಆಲ್ಟರ್ನೇಟಿವ್ ರಿಲೀಫ್ ಪ್ರಕಾರ ಸಿಕ್ಸ್ ಪರ್ಸೆಂಟ್ ಇಂಟ್ರೆಸ್ಟ್ ಬರುತ್ತೆ ಆ ಪ್ರಕಾರ ವರ್ಕೌಟ್ ಮಾಡಿದ್ರೆ ಒಂದು ಲಕ್ಷ ನಲವತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ ಬಲವಂತ ಏನಿಲ್ಲ ಬೇಡ ಅಂದ್ರೆ ಇವಾಗ ಡಿಕ್ರಿ ಮಾಡ್ತೀವಿ ನಿಂದ ಆರ್ಡರ್ ಬರ್ದು ಅಷ್ಟು ತಗೊಳ್ಳಿ ಅವತ್ತಿನ ದಿವಸ ನಮ್ಗೆ ಏನು ತಕರಾರಿಲ್ಲ ಹಾ ಬೇಡ ಬಿಟ್ಬಿಡಿ ಬರ್ಕೊಡಿ ಹಾಡು ದೇರ್ ಇಸ್ ನೋಟ್ ಪಾಸಿಬಿಲಿಟಿ ಆಫ್ ಅಮಿಕಬಲ್ ಸೆಟಲ್ಮೆಂಟ್ ಹೆನ್ಸ್ ಮ್ಯಾಟರ್ ಫಾರ್ ಫರ್ದರ್ ಆರ್ಗ್ಯುಮೆಂಟ್ ಟುಮಾರೋ ಅವ್ರು ಅಷ್ಟೇ ಇನ್ನೇನ ಹೇಳಕಾಗುತ್ತೆ ಅವರಿಗೆ ಅಷ್ಟೇ ಹೇಳಿದ ಮೇಲೆ ಹೋಗ್ತೀನಿ ನಾವು ಕಳ್ಕೊತ್ತೀವಿ ನಾವೇನ್ ಹೇಳಕಾಗುತ್ತೆ ಬಲವಂತ ಮಾಡಕ ನೌ ನೌ ಐ ಅಂಡರ್ಸ್ಟ್ಯಾಂಡ್ ಅಷ್ಟೇ ಬಿಟ್ಬಿಡಿ ಅವರಿಗೆ ಅವರಕ ಕೋಟ್ಲಿ ದಿಕ್ಕರೆ ಆದ್ರೆ ಎಷ್ಟ ಆಗುತ್ತೆ ಅಂತ ಹೇಳಿದರಲ್ಲ ಅಷ್ಟ ಆಗುತ್ತೆ ನಿಮ್ಮ ತುಡ್ ನಿಮ್ಮತ್ರನೇ ಇಟ್ಕೊಳ್ಳಿ तुम्हारा तुम्हारा 230 ನೇ ಯಸ್ मिस्टर ಹಾಲ್ ಸ್ವಾಮಿ ಬನ್ನಿ ಎಸ್ ಸರ್ ಹ್ಮ್ ಹ್ಮ್ ಯಾವ ಇಶ್ಯೂ ಇಲ್ಲ ಮಾಡ್ತಿದ್ರಿ ಏನ್ ಮಾಡ್ತಿದ್ರಿ ಬ್ಲೀಡಿಂಗ್ಸ್ ಅಲ್ಲಿ

രുദ്രയ്യ രുദ്രയെന്ന് സ്വൽക്വാഡ്ര